ಓಲ್ಡ್ ಏರ್ಪೋರ್ಟ್ ರೋಡ್ ಅಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಲೈಂಗಿಕ ಕರ್ಮಕಾಂಡ. HAL road ಅಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆ, ಇಲ್ಲಿ ಕಡಿಮೆ ಸಂಬಳಕ್ಕೆ ಬರೋ ಹೆಣ್ಣು ಮಕ್ಕಳೇ ಆತನ ಟಾರ್ಗೆಟ್. ಆತನೇ Manipal workers association union leader Rajagopal. Manipal ಆಸ್ಪತ್ರೆಯಲ್ಲಿ ಕೆಲಸ ಅಂದ್ರೆ ಅವನ ಕೆಲಸ ಏನು ಅಂದ್ರೆ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ ರಾಜಗೋಪಾಲ್. ಲೈಂಗಿಕ ದೌರ್ಜನ್ಯ ಎಸಗಿದ್ದ ಆರೋಪಿಗಳು ಪ್ರಭಾವಿಗಳಂತೆ. ನಾನು ಹೆಂಡತಿಗೆ ಡೈವೋರ್ಸ್ ಕೊಡ್ತೀನಿ, ನನ್ನ ಮನದರಸಿ ಆಗ್ತೀಯಾ ಅಂತ ಕೇಳ್ತಾನಂತೆ. ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡವರ ಹಿಂದೆ ಡಿಟೆಕ್ಟಿವ್ಗಳನ್ನ ಬಿಡ್ತಿದ್ದ. ಮನೆ ವಿಳಾಸ ಸಿಕ್ತಿದ್ದಂತೆ ರಾಜ್ಗೋಪಾಲ್ ಮನೆ ಬಳಿ ಹೋಗ್ತಿದ್ದಂತೆ. ನೀನೇ ಜೀವ ನೀನೇ ಪ್ರಾಣ ಅನ್ಕೊಂಡು ಪುಸ್ಲಾಯಿಸ್ಕೆ ಮುಂದಾಗ್ತಿದ್ನಂತೆ. ಲವ್ you Mary John ಅಂತ ಹೆಣ್ಣು ಮಕ್ಕಳಿಗೆ ಹೋದಲ್ಲೆಲ್ಲ ಕೈ ಕೈ ಹಿಡಿದು ಎಳಿತಿದ್ನಂತೆ. ನನ್ನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡ್ರೆ ರಾಣಿ ತರ ನೋಡ್ಕೊಳ್ತೀನಿ ಅಂತ ಹೇಳ್ತಿದ್ನಂತೆ. ಬೆಡ್ ಹಂಚ್ಕೊಂಡ್ರೆ ಸ್ಯಾಲ್ರಿ ಕೂಡ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ನಂತೆ. ಈತನ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಸಂಬಳ ಜಾಸ್ತಿ ಕೊಡ್ತಾನಂತೆ. ರಾಜ್ಗೋಪಾಲ್ ಅಷ್ಟೇ ಅಲ್ಲ, ಆತನ ಸಹೋದರ ಕೂಡ ಈ ಕಾಮ ಪುರಾಣದಲ್ಲಿ ಭಾಗಿಯಾಗಿದ್ದಾನೆ. ಕಾಮಿ ರಾಜ್ಗೋಪಾಲನ ಜೊತೆ ಆತನ ಸಹೋದರ ರವೀಂದ್ರ ಬಾಬು ಕೂಡ ಇನ್ವಾಲ್ವ್ ಆಗಿದ್ದಾನೆ. ಇಬ್ರು ಸೇರ್ಕೊಂಡು ಮಹಿಳಾ ಸಿಬ್ಬಂದಿಗೆ ಕೊಡ್ತಿದ್ರಂತೆ ಲೈಂಗಿಕ ಕಿರುಕುಳ. ಥೂ, ಎಲ್ರಿ ಇವರು ಆಸ್ಪತ್ರೆಯಲ್ಲೂ ಇದೇ ಹಣೆ ಬರಾದ್ರೆ ಇನ್ನೇನ್ರಿ? ಆಸ್ಪತ್ರೆಯಲ್ಲೂ ಒಂದು ಕೆಲಸ ಮಾಡಿ, ಇದು ಪ್ರತಿಷ್ಠಿತ ಆಸ್ಪತ್ರೆ, ಫೇಮಸ್ ಆಸ್ಪತ್ರೆ, ಓಲ್ಡ್ ಏರ್ಪೋರ್ಟ್ ರೋಡ್ ಅಲ್ಲಿರುವಂತಹ ಆಸ್ಪತ್ರೆ, HAL road ಅಲ್ವಾ, HAL road ಅಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆ. ಇದೇ ಮಣಿಪಾಲ್ ಆಸ್ಪತ್ರೆಯಲ್ಲಿ ಇವರು ಮಣಿಪಾಲ್ ಆಸ್ಪತ್ರೆಯ ಹೆಸರು ಕೊಲ್ಗೆಡ್ಸಿಟ್ರು. ಪಾಪ ಅಲ್ಲಿರೋ ಸಿಬ್ಬಂದಿಗಳು ರೀ, ಮಹಿಳೆಯರು ಕೆಲ್ಸಕ್ ಬರ್ತಾರೆ, ಮನೆ ಸಂಸಾರ ಗಂಡ ಹೆಂಡತಿ ಎಲ್ಲರನ್ನು ನೋಡ್ಕೊಂಡು ಎಲ್ಲಾ ಮಾಡ್ಕೊಂಡು ಬಂದ್ರೆ ಹೆಣ್ಣನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ. ಆದ್ರೆ ಇವ್ರುಗಳು ಬಾಯಲ್ಲಿ ಒಂದೊಂದು ಬರಲ್ಲ, ಒಳ್ಳೇದಂತೂ ಬರಲ್ಲ ಪದಗಳು. ಕಿರುಕುಳ ಕೊಡ್ತಾರೆ. ಇವನ್ ಜೊತೆ ಮಲಗಿದ್ರೆ ಸ್ಯಾಲ್ರಿ ಜಾಸ್ತಿ ಮಾಡ್ತಾನಂತೆ. ಯಾರೇ ಹೊಸೊಬ್ರು ಬಂದ್ರು ಸಾಕು, ಅವರ ಮನೆ ಲೊಕೇಶನ್ ಅವ್ರನ್ನ ಟ್ರೇಸ್ ಮಾಡೋದು, ಅವ್ರ ಹಿಂದೆ ಹೋಗೋದು, ನೀನೇ ರಾಣಿ ಅನ್ನೋದು. ಯಾಕೆ ಅವ್ರಿಗೆ ಗಂಡ ಇರಲ್ವಾ? ಅವರಿಗೆ ಮನೆ ಇರಲ್ವಾ? ಅವ್ರಿಗೆ ತಂದೆ ತಾಯಿ ಇರಲ್ವಾ? ಎಲ್ಲರೂ ಇವ್ರ ಹೆಂಡ್ತೀರ ಆಗ್ಬೇಕಾ? ಈ ತರ ಲೈಂಗಿಕ ಕಿರುಕುಳ. ಅದು ಪಾಪ 10 ವರ್ಷ ಕೆಲಸ ಮಾಡಿದ್ರು, ಅಯ್ಯೋ ಈ ತರ ಕಿರುಕುಳ ಆಗಿ ರಿಸೈನ್ ಮಾಡೋಣ ಅಂದ್ರೆ ರಿಸೈನ್ ಮಾಡಕ್ಕೂ ಬಿಡಲ್ವಂತೆ. ಅಷ್ಟರ ಮಟ್ಟಿಗೆ ಕಾಮುಕರಾಗಿ ಹೆಣ್ಣು ಮಕ್ಕಳನ್ನ ಕಿರುಕುಳ ಕೊಡ್ತಾರೆ, ಹಿಂಸೆ ಕೊಡ್ತಾರೆ. ಬರೀ ಹಿಂಸೆ ಆಸ್ಪತ್ರೆಯಲ್ಲಿ ಕೊಡಲ್ಲ, ಅವ್ರ ಹಿಂದೆನೂ ಹೋಗ್ತಾರೆ, ಅವ್ರನ್ನ ಟ್ರೇಸ್ ಮಾಡ್ತಾರೆ, ಲೊಕೇಶನ್ ಟ್ರೇಸ್ ಮಾಡ್ತಾರೆ, ಅವರ ಮನೆಗಳಿಗೆ ಹೋಗಿ ಹಿಂಸೆ ಕೊಡ್ತಾರಂತೆ. ಎಲ್ರಿ ಇದ್ದೀರಾ ನೀವು? ಯಾಕೆ ನಿಮ್ಗೆ ಆಗಲ್ವಾ? ಒಬ್ರ ಇಬ್ರ ಸಾಕಾಗಲ್ವಾ?